ನಮಸ್ಕಾರ ಬಂಧುಗಳೇ, suraksh seva samsthe ಆಶ್ರಮದಲ್ಲಿ ಶ್ರೀ ಮಲ್ಲಿನಾಥ್ ಶೆಟ್ಟರ್ ಅವರ ಜನ್ಮದಿನದ ಪ್ರಯುಕ್ತ ಅನ್ನಪ್ರಸಾದ ವ್ಯವಸ್ಥೆ ಏರ್ಪಡಿಸಿದ ಆತ್ಮೀಯ ಸ್ನೇಹಿತರಾದ ಶ್ರೀ ಲಾಲ್ ಬಾಷಾ ಶಿವನಗುತ್ತಿ. ಜನ್ಮದಿನದ ಕಾರ್ಯಕ್ರಮಕ್ಕೆ ಸಂಬಂಧಿಸಿದಂತೆ ಬಾಗಲಕೋಟೆ ಜಿಲ್ಲೆ ilkal ನಗರದ ಅಂಗವಿಕಲರ, ಅನಾಥರ ಹಾಗೂ ವೃದ್ಧರ ಸೇವಾಶ್ರಮವಾದ ಸುರಕ್ಷಾ ಸೇವಾ ಸಂಸ್ಥೆಯಲ್ಲಿ ಇಂಡಿಯನ್ ಗ್ಯಾಸ್ ವಿತರಕರು ಹುನಗುಂದದ ಶ್ರೀ ಲಾಲ್ ಬಾಷಾ ಶಿವನಗುತ್ತಿಯವರು ತಮ್ಮ ಆತ್ಮೀಯ ಸ್ನೇಹಿತರಾದ ಶ್ರೀ ಮಲ್ಲಿನಾಥ್ ಶೆಟ್ಟರ್ ಅವರ ಜನ್ಮದಿನದ ಪ್ರಯುಕ್ತ ಆಶ್ರಮವಾಸಿಗಳಿಗೆ ಮಧ್ಯಾಹ್ನದ ಅನ್ನಪ್ರಸಾದ ವ್ಯವಸ್ಥೆಯನ್ನು ಏರ್ಪಡಿಸಿದ್ದರು. ಶ್ರೀ ಮಲ್ಲಿನಾಥ್ ಶೆಟ್ಟರ್ ಅವರ ಜನ್ಮದಿನವನ್ನು ಶ್ರೀ ಲಾಲ್ ಬಾಷಾ ಶಿವನಗುತ್ತಿಯವರು ಹಾಗೂ ಆಶ್ರಮವಾಸಿಗಳ ಜೊತೆಗೂಡಿ ದೀಪ ಬೆಳಗಿಸಿ ಸೇಬು ಕಟ್ಟು ಮಾಡುವುದರ ಮುಖಾಂತರ ಅವರ ಜನ್ಮದಿನವನ್ನು ಆಚರಣೆ ಮಾಡಿದರು. ಶ್ರೀ ಮಲ್ಲಿನಾಥ್ ಶೆಟ್ಟರ್ ಅವರು M P Shettar super market Bagalkot ಹಾಗೂ ಶೆಟ್ಟರ್ ಇಂಡಿಯನ್ ಗ್ಯಾಸ್ ಕಲಾದಗಿಯ ಮಾಲೀಕರು. ಜನ್ಮದಿನದ ಕಾರ್ಯಕ್ರಮದ ಪ್ರಯುಕ್ತ ಆಶ್ರಮವಾಸಿಗಳಿಗೆ ಮಧ್ಯಾಹ್ನದ ಪ್ರಸಾದ ವ್ಯವಸ್ಥೆಯನ್ನು ಶ್ರೀ ಲಾಲ್ ಬಾಷಾ ಶಿವನಗುತ್ತಿಯವರು ಏರ್ಪಡಿಸಿದ್ದರು. ಇದೇ ಸಂದರ್ಭದಲ್ಲಿ ಸಂಸ್ಥೆಯ ಸದಸ್ಯರು ಜನ್ಮದಿನದ ಶುಭಾಶಯ ಕೋರಿದರು.
ನಮಸ್ಕಾರಗಳು. ಬಾಗಲಕೋಟೆಯ ಎಂ ಪಿ ಸೂಪರ್ ಮಾರ್ಕೆಟ್ ಮಾಲೀಕರು ಹಾಗೂ ಶೆಟ್ಟರ್ ಇಂಡಿಯನ್ ಗ್ಯಾಸ್ ಕಲಾದಗಿಯ ಮಾಲೀಕರೂ ಆದ ಶ್ರೀ ಮಲ್ಲಿನಾಥ್ ಶೆಟ್ಟರ್ ಅವರ ಹುಟ್ಟುಹಬ್ಬವನ್ನು ಇಂದು ನಮ್ಮ ಸುರಕ್ಷಾ ಸೇವಾ ಸಂಸ್ಥೆಯಲ್ಲಿ ಅವರ ಆತ್ಮೀಯ ಮಿತ್ರರೂ ಆದ ಶ್ರೀ ಲಾಲ್ ಬಾಷಾ ಶಿವನಗುತ್ತಿಯವರು ಆಚರಿಸುತ್ತಿದ್ದು, ಈ ಶುಭ ಸಂದರ್ಭದಲ್ಲಿ ಅವರು ಆಶ್ರಮವಾಸಿಗಳಿಗೆ ವಿಶೇಷ ಪ್ರಸಾದ ವ್ಯವಸ್ಥೆ ಮಾಡಿದ್ದರು. ಅವರಿಗೆ ತುಂಬ ಧನ್ಯವಾದಗಳು. ಶ್ರೀ ಮಲ್ಲಿನಾಥ್ ಶೆಟ್ಟರ್ ಅವರ ಹುಟ್ಟುಹಬ್ಬಕ್ಕೆ ಸುರಕ್ಷಾ ಸೇವಾ ಸಂಸ್ಥೆಯ ಪರವಾಗಿ ಹಾಗೂ ಎಲ್ಲ ಆಶ್ರಮವಾಸಿಗಳ ಪರವಾಗಿ ಹುಟ್ಟುಹಬ್ಬಕ್ಕೆ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತೇನೆ. ಧನ್ಯವಾದಗಳು.
ನಮಸ್ಕಾರಗಳು. ಶ್ರೀ ಮಲ್ಲಿನಾಥ್ ಶೆಟ್ಟರ್ ಸಾಕಿನ್ ಬಾಗಲಕೋಟ ಅವರ ಜನ್ಮದಿನದ ನಿಮಿತ್ತ ಅವರ ಸಹೋದರ ಸಮಾನರಾದಂತಹ ಶ್ರೀಯುತ ಲಾಲ್ ಬಾಷಾ ಶಿವನಗುತ್ತಿಯವರು ಆಶ್ರಮವಾಸಿಗಳಿಗೆ ಮಧ್ಯಾಹ್ನದ ಅನ್ನಪ್ರಸಾದ ವ್ಯವಸ್ಥೆಯನ್ನು ಏರ್ಪಡಿಸಿದ್ದಾರೆ. ಅವರಿಗೆ ನನ್ನ ಪರವಾಗಿ ಹಾಗೂ ಸಂಸ್ಥೆಯ ಸರ್ವ ಸದಸ್ಯರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಕೋರುತ್ತೇನೆ. ಅದರ ಜೊತೆಗೆ ಜನ್ಮದಿನವನ್ನು ಆಚರಿಸಿಕೊಳ್ಳುತ್ತಿರುವಂತಹ ಈ ಶುಭ ಸಂದರ್ಭದಲ್ಲಿ ಶ್ರೀ ಮಲ್ಲಿನಾಥ್ ಶೆಟ್ಟರ್ ಅವರಿಗೆ ನನ್ನ ಪರವಾಗಿ ಹಾಗೂ ಸಂಸ್ಥೆಯ ಸರ್ವ ಸದಸ್ಯರು ಮತ್ತು ಆಶ್ರಮವಾಸಿಗಳ ಪರವಾಗಿ ಈ ಶುಭ ಸಂದರ್ಭದಲ್ಲಿ ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ. ಧನ್ಯವಾದಗಳು.